ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಇಲ್ಲಿ ಎಲ್ಲ ಅರ್ಬಿ ತಕ್ಕೊಂಡಾಳ್ರಿ. ಮಮ್ಮಿ ಎಲ್ಲ ಅರ್ಬಿ ತಕ್ಕೊಂಡಿ?
ಹೋಮ ಈಗೆಲ್ಲ ಹೊಸ ತಕೊಂಡ್ ಇವ ಒಂದ್ ಕಡೆ ಐತದ, ಒಂದ್ ಕಡೆ ಸಿಗವಲ್ವ ನನಗಂತ್ರ.
ಮಮ್ಮಿ ನಾ ಲಂಗದ ನೀವು ಅಲ್ವಾ, ಅದು ಶಕಿಗೆ ಶಕಿಗೆ ಇದು ಹಾಕಿತ್ತದ, ಅದಕ್ಕ ನಾ ಇದು ಹಾಕೊಳ್ಳ ಮಮ್ಮಿ?
ಬ್ಯಾಡ ತಗೋ, ಮೊನ್ನೆ ಹಾಕೊಂಡು. ಹಾಂ ಹಾಕೋ.
ಇಲ್ಲ ಐತ್ ನೋಡ್ ಮಮ್ಮಿ, ಇಲ್ಲ ಇದು ಹಾಕೊಂತೇನ ಮಮ್ಮಿ?
ಹ್ಞೂ ನನ್ನ ಆಕೆ ದೀದಿ ಪಟ ಪಟ ನಾಷ್ಟ ಮಾಡ್ಲಿ, ನಾಷ್ಟ ಮಾಡಿದಂದ್ರ
ಹ್ಮ್ ಈಕಿ ನೋಡ್ ಮಮ್ಮಿ, ಇಲ್ಲ ಶಕಿ ಒಳಗ ಲಂಗಾದನಿ ಹಾಕೊಂಡಾಳ ದೀದಿ.
ಹ್ಞೂ ಹೋಲ್ ಬಿಡ, ಹಾಕ್ಯಾರ್ಲಿ.
ನೋಡಿಲ್ಲ ಈಕಿನ ಲಂಗಾದನಿ ಓಪನಿಂಗ್ ಹಾಕಿ ಹಾಕೊಂಡಿದ್ದೆ, ಈಗ ಒಲ್ಲ ನಾನು ಹಾಕೊಳಕ ಶಕಿ ಆಕೇತ್ ನನಗ.
ನೀ ಮೊನ್ನೆ ಹಾಕೊಂಡಿದ್ದಿಲ್ಲ ಓಪ್ನಿಂಗ್ನಾಗ? ಹಾಂ, ಮತ್ತೆ ಹಗಲೆಲ್ಲ ಹಾಕೊಂಡಿದ್ದ ಹಾಕ್ಯಬಾರ್ದು, ನೀ ಹೇಳಿದ್ ಕೇಳಂಗಿಲ್ಲ, ಬರೇ ಅದನ್ನ ಹಾಕೊಂತ ಕುಂತ.
ಮಮ್ಮಿ ದೀದಿದ್ ಮಾತು ನಾ ಕೇಳಂಗಿಲ್ಲ, ನಿನ್ ಮಾತರ ನಾ ಕೇಳ್ತೇನಿ.
ಹ್ಞೂ ತಮನ್ನ ರೆಡಿ ಅದೇ?
ಹ್ಮ್ ಹ್ಮ್
ಹ್ಞೂ ಚಶ್ಮಾ ಮಸ್ತ್ ಆಯ್ತು ಬಿಡು.
ಅದು ಪಪ್ಪ ಹಳೆ ರಂಜಾನಾಗ ತಮ್ಮಂದಿತ್ತು ಆಯ್ತು, ನಾ ಹಾಕೊಂಡೆ ಇದ್ದಿದ್ದಿಲ್ಲ, ಇವತ್ತು ಹಾಕೊಂಡೆ ನೋಡ್ ಮಮ್ಮಿ.
ಹೌದು. ಹ್ಞೂ
ನಾನು ಹಾಕೊಳ್ಳನ್ ಬ್ಯಾಡ ಮಮ್ಮಿ, ನಾನು ಸಿಂಪಲ್ ಹಾಕೊಂಡ ನೋಡ್ ಮಮ್ಮಿ.
ಮಸ್ತ್ ಕಾಣಕತ್ತವ. ಇದೇ ಇಲ್ಲ ಬಿಡ, ಬ್ಯಾಸ್ಗ್ಯಾಗ ನಾವು ಚುಚ್ಚವು ಟಿಕ್ಳಿ.
ಹೌದು ಮಮ್ಮಿ, ಶಕಿ ಒಳಗ ಇದು ಹಾಕಿತಿ ದೀದಿ ನೋಡಿ ಲಂಗಾದನಿ ಹಾಕೊಂಡ.
ಹಾಂ
ಮಮ್ಮಿ ರೆಡಿ ಆಗಕತ್ತಿ?
ಓ ರೆಡಿ ಆಕತ್ ನೋಡ್ತಾನೆ.
ಏನು ಅಲ್ಲಿ ಹೋಗಿ ರೆಡಿ ಆಗೋದೇನು ಇಲ್ಲೇ ರೆಡಿ ಹಾಕೊಂತ ಹೋಗೋದು?
ಕಿವಿಯ ನೋವನ್ನೆಲ್ಲ ಹಾಕೊಂತೀನಿ ಇಲ್ಲೇ.
ಹ್ಞೂ
ಅಲ್ಲೇ ಸೀರೆ ಅಷ್ಟೇ ಉಟ್ಕೊಂಡ್ರಾತ, ಯಾಕಂದ್ರೆ ಮತ್ತೆ ಅಲ್ಲಿ ಏನಾದ್ರೂ ಕೆಲಸ ಇರ್ತತ, ಹೊಸ ಸೀರೆ ಉಟ್ಕೊಂಡ್ ಮತ್ತೆ ಮಾಡೋಕ್ಕಾಗಂಗಿಲ್ಲವ ಅದಕ್ಕೆ.
ಹ್ಞೂ ಹ್ಞೂ ಬೆಕ್ ನೋಡಲ್ಲಿ.
ಹೌದು, ನೀನು ಅಲ್ಲೇ ರೆಡಿ ಆಕ್ಯ ನೀನು?
ಹಾಂ,
ಹ್ಞೂ
ತಮ್ಮನ ಇಲ್ಲೇ ರೆಡಿ ಆಗ್ಯಾಳೇನ?
ಅಮ್ಮ ರೆಡಿ ಆದ್ರೆ?
ರೆಡಿ ಆಯ್ತು ನೋಡ್ಬೆ, ರೆಡಿ ಆಗಿ ಕುಂತೆ.
ಹ್ಞೂ ಚಲೋ ಆತ್ ಬಿಡ್ರಿಪ್ಪ. ಹ್ಞೂ ನೀವೇ ಬಂದ್ರಪ್ಪ? ಹೌದ್ರಿ. ರಶ್ಮಾಪ ನೀವೇ ಬಂದೆ?
ನಾನು ಆಗಲೇ ಬಂದೆ.
ಹೌದಣ್ಣ? ನಾವು ಅಪ್ಪ ರೆಡಿ ರೆಡಿ ಆದ ಅಪ್ಪ? ಇದು ನೋಡು ಸೀರೆ.
ಆಮೇಲೆ ಬೇರೆ ಉಟ್ಕೊಂತೀನಿ, ಇದು ಹಂಗ ಸಿಂಪಲ್ ಇದು.
ಹಾಂ ಹಾಂ ಹಾಂ
ಯಾರ
ಮಸ್ತ್ ಆಗೈತೆ, ಮಸ್ತ್ ಆಗೈತೆ, ಕರೆನ ಭಾರಿ ಆಗೈತೆ.
ಸರಿಯಾಗಿದ್ದಿಲ್ಲ ಅಂದ್ರೆ ಹೇಳ, ಈಗ ಹೋಗಿ ಮತ್ತೆ ಚೇಂಜ್ ಮಾಡ್ಬೇಕು.
ಇಲ್ಲ ತಗ, ಚಲೋ ಆಗೈತೆ. ಯಾ ಹೆಂಗಲ್ಲಿ ಅಂತ ನೋಡಿದ್ರೆ ಮಸ್ತ್ ಕಾಣಕತ್ತೈತೆ. ನೀವೇ ಬಂದಪ್ಪ?
ಈಗ ಬ ಒಂದ್ ತಾಸು ಆತ್ ಬಂದು ಸಾಲಿಗೆ.
ಹೌದನ್? ಶಾಲೆ ಐತೇನೋ ಶಾಲೆ ಇವತ್ತು? ಹ್ಞೂ ಚಲೋ ಆಯ್ತು ಬಿಡು. ಮುಂತ ಏನು ಅಡುಗೆ ಮಾಡಕತ್ತೀರ? ಆತನ? ಹ್ಞೂ ಇಲ್ಲಿಟ್ಟತನ ಅಷ್ಟು? ಆ ದಾಲ್ಚಾನ?
ಆಲೂಗಡ್ಡೆ ಬದ್ನಿಕಾಯಿ ಪಲ್ಯ, ಇದು ಚಿಕನ್,
ಹ್ಞೂ ಇದು ಇದು ಅನ್ನನ?
ಅನ್ನ,
ಏಯ್ ಮಸ್ತ್ ಆಗತ್ತಲ್ಲ ಅನ್ನ. ಇದು ಚಿಕನ್ ಪಲ್ಯನ?
ಇದು ಚಿಕನ್ ಪಲ್ಯ.
ಹಾಂ ಹಾಂ ಹ್ಞೂ ಬೇರೆ ಎಲ್ಲಿಗಾರ?
ಚಿಕನ್ ಒಂದಾದ್ರ ಆತ. ಭಯ್ಯರ್ ಈಗ ಮೊಸರು ತೊಗೊಂಬರಕ್ ಹೋಗ್ಯಾರ.
ಮೊಸರು ಚಟ್ನಿ ಮಾಡಿದ್ರ ಆತಂದು.
ಹ್ಞೂ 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 ನೋಡ್ರಿಪ್ಪ, ಈಗ ನಾನು ಕಸ ಹೊಡೆದು ಬಂದೆ ರೀ. ಇಲ್ಲಿ ಕಸ ಹೊಡೆದು ಬರೋದ್ರಾಗ ಅಂದ್ರೆ ಇಲ್ಲಿ ಬಾಬಾರಿಗೆ ಗಂಜಿ ಮಾಡಾಕತ್ತೇನೆ ರೀ. ಇಲ್ಲಿ ಜೋಳದ ಹಿಟ್ಟಿಂದ ಅವ್ರಿಗೆ ಸ್ವಲ್ಪ ಜ್ವರ ಬಂದ್ಬಿಟ್ಟವ್ರಿ, ಅದಕ್ಕೆ ಗುಳಿಗೆ ಕೊಡ್ಬೇಕು. ಅವ್ರು ಗಂಜಿ ಮಾಡಿ ಅವ್ರಿಗೆ ಕೊಟ್ಟು ಆಮೇಲೆ ಗುಳಿಗೆ ಕೊಡ್ತೀವಿ ರೀ. I here, hi ಕ್ಯಾಮ ಮಸ್ತ್ ಲಗ್ರಿತ ಚಮಕ್ರಿ ಹಂಚ ನಜ್ಮಾ.
hi ಒಂದು
ನಿನ್ನ ಸೀರೆ ಚಂದ ಆಗೈತೆ ನೋಡ.
ಚಲೋ ಐತ್ರಿ.
ಹ್ಞೂ, ಸೂಪರ್ ಆಗೈತೆ.
ಹಾ ರೀ,
ದಿನ ಚೂಡಿದಾರ ಒಳಗೆ ನೋಡಿ ನೋಡಿ ಸೀರೆ ಒಳಗೆ ನೋಡ್ಬಿಟ್ರೆ ಬಗ್ಗ ಬಗ್ಗ. ಹೀರ ಜಾಮ ಹಚ್ಚವಮ್ಮ ಮಕ್ಕಳದ್ಲನಕ್ಕೆ ಏಕ ನೀ ಏನಿಲ್ಲ ಮತ್ತೆ ಫಟ್ ಪಟ್ ಹೊಡ್ತನಾಕಿಗೆ ಏನೋ ಹೊಡೆದ್ ಗಿಡ್ದೆ ಅಂದ್ರೆ ಹಾಂ ನೀ ತಡಿ ಗುತ್ತ ತಡಿ ನಿಂಗೆ ಗಲ್ಗಲ್ಲ.
ಹೊಡ್ದೇನ್ರಿ. ಏನ್ ಹಂಗ ಹೊಡ್ದಿಲ್ಲ ಈ ಸಲ, ಹಿಂಗ್ ಹೊಡ್ದಿಲ್ಲ, ಹಿಂಗ್ ಹೊಡ್ದೇನಿ.
ಆ ಹುಡುಗಿಗೆ ಏನೋ ಹೊಡೆದ್ ಗಿಡ್ದೆ ಅಂದ್ರೆ ನೋಡಿ ಮತ್ತೆ ನಿನಗೆ ಮರಿಗೆ ಅಮ್ಮ ಮಮ್ಮಿ ಮಮ್ಮಿ ಮಾರಿ ಮೇರೆ ಸಾಮ್ನೆ ಬೋಲಕ್ ನೈ ವಾಂಚತ್ತಿ ಮೈ.
ಅರ್ಧ ತಾಸ ಹತ್ತಾಳ. ಜೈರಾ ಲಿಪ್ಟಿಕ್ ತೊಗೊಂಬಂದಾಳ, ಅದನ್ನ ಪೂರ್ತಿ ಮುರ್ದ.
ಹ್ಞೂ ಅಯ್ಯ ಆಕೆ ಒಂದಿಟ್ಟು ಹಚ್ಬೇಕಿಲ್ಲ
ಹಾ, ಏನ್ ಹಚ್ಕೋತಾಳ?
ನಿನ್ನ. ಗಂಜಿ ರೆಡಿ ಆತ್ರಿ. ಈಗ ತಾಟೊಳಗೆ ಹಾಕಿ ಅದ್ರೊಳಗೆ ಹಾಲು ಹಾಕೀನಿ ರೀ, ಅಂದ್ರೆ ಲಘು ತಣ್ಣಗೆ ಆಗ್ಬಿಡ್ತತ್ರಿ. ಏ ಏನ ಏನು ಹೇಳಕತ್ತಿಲ್ಲ ಚಾಚಿ ಚಾಚಿ ಅಂತೇಳಿ? ಏನ್ ಜರ ಏನ ಜರ ನಾ ಹಚ್ಕೊಂದಿಲ್ವಾ ಏನ?
ಸ್ಮೆಲ್ ಬರತೈತಿ.
ಹೌದಾ, ನಾ ಹಚ್ಕೊಂದಿಲ್ಲ ಇವತ್ತ, ಈಗ ನೀನ್ ನೆನಪು ಮಾಡಿ ನೋಡು ಕರೆನಾ?
ಸ್ಮೆಲ್ ಬರತೈತಿ.
ಇವಾಗ ನೋಡು, ನಾ ಕೂದಲು ವಾಸನೆ ನೋಡು, ಗೊತ್ತಾಗತ್ ನಿನಗೆ.
ನಾಕತಿ.
ಹ್ಮ್ ಹ್ಮ್ ಈಗ ನೋಡ್ರಿಪ್ಪ, ಹದೇ ಅಂತ ರಾತ್ರಿ ಹದೇ ಅಂತ ಹೇಳಿದ್ರೆ ಖುರಾನ್ ಇಟ್ಟು ಫಾತ್ಯಾನ್ ಕೊಡ್ತಿದ್ದಾರೆ. ಫಾತ್ಯ ಅಂತ ರಾತ್ರಿ ಈಗ ಟೈಮ್ ಎರಡು ಗಂಟೆ ಆತ್ರಿ. ಈಗ ಊಟಕ್ಕೆ ಕೊಡಕ ಎಲ್ಲ ರೆಡಿ ಮಾಡಕ ಅಪ್ಪ ಫಾತ್ಯ ಆತ. ಈಗ ಏನು ಊಟಕ್ಕೆ ಕೊಡೋದ? ಟೈಮ್ ಆಗ್ಲೇ ಎರಡು ಗಂಟೆ ಆತ.
ಇವ್ರ್ಯಾರು?
ಆ ಅಡಿಗೆ ಇವ್ರು ಮಾಡ್ಯಾರವಾ, ಇಡ್ ಇಡ್ಲಾಪುರದ ಬಂದಾರಲ್ಲ ಮಾಮಿಯರ, ಅವ್ರು ಅವ್ರು ಮಾಡ್ಯಾರ. ಹೌದಾ, ಟೇಸ್ಟ್ ಆಗೈತಲ್ಲ, ಸ್ಮೆಲ್ಲ ಮಸ್ತ್ ಬರಾಕತ್ತೈತೆ.
ಹ್ಞೂ ನೋಡ್ರಪ್ಪ, ಈಗ ಹುಡುಗರೆಲ್ಲ ಊಟ ಮಾಡಿದ್ದಾರೆ. ಈಗ ಇಲ್ಲಿ ಓಣ್ಯಾಗೆಲ್ಲ ಸ್ವಲ್ಪ ಮಂದಿಗೆ ಹೇಳತ್ತಲ್ರಿ, ಅವರೆಲ್ಲ ಬರಕತ್ತಾರ. ಹಂಗಾಗಿ ತಾಟ್ ಹಚ್ಚಿ ಹಚ್ಚಿ ಇಟ್ಟಿವಿ ನೋಡ್ರಿ ಇಲ್ಲಿಗೆ. ನಜ್ಮಾ ಊಟ ಮಾಡ್ದೆ?
ಹ್ಮ್ ಅದಾಗಿ
ವೀರಮ್ಮ ಉಣ್ಸಿದಿಲ್ಲ ಆಕಿಗೆ? ಉಣ್ಸಿದಿಲ್ಲ?
ತಿನ್ಗ ಬಿಟ್ಟೆ ನೀ ಹೊಸು
ನೀ ಉಣಸ್ ಸದ್ಯ, ಆಮೇಲೆ ನಾ ಉಣಿಸ್ತೇನಂತ.
ನಾವಲ್ಲಿ ಒಂದು ಸಾಕು
ಒಲ್ಲೆ ಬಿಟ್ಟು ಹೋಗಕ್ಕಿಗಿಲ್ಲೇ ಊರ್ಗೊಂಟ್ರೇನೀಗ? ಹೋಗಿ ಬರ್ರಿ.
घर पूजा तो साड़ी
ಸುಲ್ತಾನ್ ಏನದ?
ಆ ಇದು ಕೂಲ್ ಡ್ರಿಂಕ್ಸ್.
ಕೂಲ್ ಡ್ರಿಂಕ್ಸ್ ಇದ ಅದ, ಏನದ ಸೆವೆನ್ ಅಪ್.
ಸ್ಪ್ರೈಟ್.
ಊಟ ಮಾಡಿದ್ಮೇಲೆ ಸೆವೆನ್ ಅಪ್ ಕುಡೀರಿ ಅಂತ ತಗೊಂಡ್ ಕೊಟ್ಟಾನ ಈಗ ಸುಲ್ತಾನ್. ಯಾಪ ನನಗೇನ ಗ್ಲಾಸ್ ಅಲ್ಲನ? ಅಯ್ಯೇ ಇಲ್ಲ ಐತ್ ತಗ, ನಾ ಇದ ತಗೊಂಡ್ ಕುಡಿತೀನಿ.
ಮಾಮಿ.
ಹಾಂ ಅಯ್ಯ ಬಂತ ಇದ್ದ ನೋಡ, ಒಳಗ ಇದ ಗ್ಲಾಸ್ ತರಕ್ ಹೋಗ್ಯಾನಂದ್ರಿ ನೋಡವ, ಆತರ ಹಾಕೊಂಡ ಬಂದ ನಾವ. ಉಣ್ರ ಅಪ್ಪ? ನೀ ಅಪ್ಪ ಏ ಸೀರೆ ಚೆನ್ನಾಗತ್ತಲ್ಲ ಅಪ್ಪ? ಕರನ್ ಚೆನ್ನಾಗತ್ರಿ. ಇದು ಕುರ್ಚ ಈಗ ಒಳಗೆ ಇಡ್ತಾರೆ, ಯಾಕಂದ್ರೆ ಕುರ್ಚದ ಮೇಲೆ ಕುಂದರ್ಸ್ತಾರ್ರಿ ಈಗ ಸಂಜೆ ಮುಂದೆ ಹೂವು ಮುಡ್ಸಕ. ಹ್ಞೂ ಈಗ ನೋಡ್ರಿ ಫ್ರೆಂಡ್ಸ, ನಾವು ಅಲ್ಲಿ ಉಣ್ಣ ಕೊಡೋದೆಲ್ಲ ಆತ್ರಿಪ್ಪ, ಎಲ್ಲ ಊಟಕ್ಕೆ ಕೊಟ್ಟಿವ್ರಿ. ಎಲ್ಲರೂ ಬಂದು ಹೋದ್ರ ಮಂದಿಗೆ ಟೈಮ್ ಆಗಲ್ಲ, ನಾಲ್ಕು ಗಂಟೆ ಆತ್ರಿ. ಈಗ ಹೂ ಮುಡಿಸ್ತಾರೆ ರೀ. ನಾವು ನೋಡ್ರಿ ಬೆಳಿಗ್ಗೆ ಹೋಗೋ ಗಡ್ಬಡ್ ಒಳಗೆ ಅರ್ಶಾಗ ತೊಗೊಂಬಂದು ಹಂಗೇನ ಬಿಟ್ಟು ಹೋಗ್ಬಿಟ್ಟಿವ್ರಿ ನಾವು. ಅದ ಇಲ್ಲ ಐತ್ರಿ ಕವರ್. ಮತ್ತು ಈಗ ಅಲ್ಲಿ ಹೂ ಮುಡಿಸ್ತೇನೆ ಅನ್ನೋದ್ರಾಗ ಅಂದ್ರೆ ಮತ್ತು ನಮ್ಮ ಸುಲ್ತಾನ್ ಕರ್ಕೊಂಡು ನಮ್ಮ ಮನೆಯವ್ರು ಕರ್ಕೊಂಡು ಬಂದಿವ್ರಿ ನಾವೀಗ. ತೊಗೊಂಡು ಹೋಗನ್ರಿ ಹೋಗನ್ರಿ. ಹ್ಞೂ ನೋಡ್ರಿ ಈಗ ಅಲ್ಲಿ ಹೂ ಮುಡ್ಸೋ ಕಾರ್ಯಕ್ರಮ ಚಲೋ ಆತ್ರಿ.
ಮಮತಾಜ್.
ಆಕೆನ ಇಲ್ಲ ನೋಡ, ಎಬಿಸ ಕರ್ಕೊಂಡ್ ಹೋಗಿತ್ತವ ನಾವ್ ಒಳಗ. ಎಬಿಸ್ಕೆ ಹೋ ಹಾಂ ಹೇಳ್ಬೇಕ ಅದು ಒಡಪಿಟ್ಟ ಹಂಗ ಅಲ್ಲ.
ಏ ಬಡಿ ಬಡೆ ಬಲೆ ಬಡೆ ಬಲೆ ಬಡೆ ಬಾ.
ನಮ್ಗೇನ್ ಬೇಡ ಅವ್ರಿಗೆ ಇರ್ಲಿ ತಗೋರಿ. ಏ ಹೇಳ್ರಿ, ಜಲ್ದಿ ಹೇಳ್ರಿ, ವಡಪಿಟ್ಟು ಹೇಳ್ರಿ.
उसके बाद
ಮೈಕಲ್ ಜಾಕ್ಸನ್, ಮೈಕಲ್ ಜಾಕ್ಸನ್.
ಏನಂತ ಇಲ್ವಾ?
ಎಮ್ಮೆ ನದಾಫ್.
ಎಮ್ ಎಂ ನದಪ್ಪ ಅಂತ್ರಿ. ಏ ಸರ್ಕೋ ಅಮ್ಮ ಇದ್ರ.
ಹ್ಮ್
वीडियो में नहीं आती क्या नहीं?
ಅದಲ್ಲಪ್ಪ.
ಆ ಕಡೆ ಹೋಗ್ ನೀನು.
ಏ ಒಂದ್ ಪಡ್ತಿಗಿಲಿ ಇಲ್ಲಿ ಕ್ಲಿಯರ್ ಯಾವ್ದು ನೋಡ್ಬೇಡ.
ಕಳೆಗೆ ಬಂದೈತೆ ದಾದಿ ಬಾಳ್ ನೋಡ.
ಅಬ್ಬನ್ ಕರ್ಕೊಂಡ್
ಆಸೆ ನಸರಿನ ಬರೋಳ ನಾನೇ ಹಂಗ.
ನಜ್ಮಾ ಪಕಂಗಿ
ನನಗ ಹೋಗೈ.
ಹಂಗಲ್ಲ.
ಪ್ಲಾನಿ.
ಹೆಸರು ಎಷ್ಟು ಸ್ವೀಟಾಗಿ ಹೇಳಕತ್ತಾಳ್ರಿ ಆಕಿ. ಜಿಲೇಬಿ ಕಟ್ರಲ್ಲ ಅದಕ್ಕೆ. ಉಗ್ರ
ಒಂದೊಂದ ಬರಾಕತ್ವಲ್ಲ ಇವ.
ಓ ಚಪ್ಪಾಳೆ ಮಾರೋ.
ವಿಡಿಯೋ ಚಾಲು ಮಾಡದ್ನ.
ಹಾ, ಹೆಸರು ಹೇಳ್ಬೇಕಂತ ಹೆಸರು ಹೆಸರು ಹೇಳ್ಬೇಕಂತ ಹೆಸರು ಹೆಸರು
ಮೆಹಬೂಬ್ ಅಲಿ, ಮೆಹಬೂಬ್ ಅಲಿ.
ಹಾ, ವಡಪ ವಡಪಿಟ್ಟು ಹೇಳ.
ಮೆಹಬೂಬ್ ಅಲಿ ಅಲ್ಲೋ ಮಾರ.
ಗೊತ್ತಾಯ್ತು ತಗೋ ಆಯವ.
ನೋಡಿ ಹೇಳಕತ್ತ ತಗೋ. ನಾವು ಟೇಸ್ಟ್ ನೋಡತ್ತೀವಿ, ನಾವು ಗಂಡನ ಹೆಸರು ನೆನಪಿಟ್ಕೊಂಡಿಲ್ಲ
ಏ ನಸ್ರನ್ ಹೇಳಿದ್ಲನಪ್ಪ, ನಸ್ರನ್ ಹೇಳಿದ್ಲ.
ಏ ಹೇಳಿದ್ನಲ್ಲ.
ಆ ನಸ್ರನ್ ಕುಂದ್ರ ಎಲ್ಲ ಎಲ್ಲ ಯಾರು ಬಿಡಬೇಡ್ರ ಆಕಿಗೆ. ಒಂದ್ ಹತ್ತು ತೊಡಪ್ ಹೇಳ್ಬೇಕು ನೋಡಿ ಆಕೆ.
ಅಯ್ಯೋ ಬಿಡು ನೀನ.
ಬಿಟ್ಟ ಬಿಡ ಹಿಡ್ಕರ್ ನಸ್ರನ್ನ.
ನಿಮ್ ನಿಮ್ ಗಂಡನ ಹೆಸರು ನೆನಪೈತಿಲ್ಲ ಕೇಳತ್ತ ನಾವು.
ಸುಮ್ ಕುಂದ್ರ ಸಾಕ. ಕೇ ಕೇ ಚೇರ ಆಗಮನ.
ಏ ಹೇಳ್ರಿ ಅವ್ರಿಗೋಳ. ಏ ನಮ್ಮ ಮನೆ ಹೆಸರು ಅವ್ರು ಹೇಳ್ತಾರಲ್ಲ. ಏ ನಾ ಹೇಳದಲ್ಲ.
ಕಾಲಾಗ ಆಲೆ ಚೈನ್ ಹಾಕ್ಬೇಡ್ರಿ ಅವ್ರ ತಂಗಿ ಕಾಲ ಹಾಕಿ.
ಏ ಹೇಳ್ರಿ.
ಉಪ್ಪಿಟ್ಟ ಉದುರು ಬಾಳ,
ಅವ್ ಏನ್ ಕೇಳೋದು
ಉಳ್ಳಾಗಡ್ಡಿ ಪದ್ರ ಬಾಳ.
ಏ
ಅದೇ ಉಪ್ಪಿಟ್ಟ ಉದುರು ಬಾಳ, ಉಳ್ಳಾಗಡ್ಡಿ ಪದ್ರ ಬಾಳ, ನಮ್ಮ ಅಕ್ಕನ ಮೇಲೆ ರಸಂ ಸಾಂಬಾರ್ ನದ್ರ ಬಾಳ.
ಬಿಡ್ರಲೇವಾ. ಅಯ್ಯ ರಸಪ್ಪ ಮಾರಮೆ.
उनका अच्छा है. ಓ
ಹಾ ಬೋಲೋ.
ಕ್ಯಾ ಬೋಲಾ?
ನಾಮ್.
ಕ್ಯಾ ಬೋಲ್ನಾ ಅಂತ. ಅಯ್ಯ ಸದ್ದಮ್ಮನ ಹೆಸರು ಕ್ಯಾ ಬೋಲ್ನಾ?
ಶರೀಫ್ ಅಂತ ಹಂಗಂದ್ರ ಯಾಸ್ಮಿನ್ ಅಕ್ಬರ್ ಭಾಯ್ಜಾನ್ ಯವ್ವ ಕಟ್ಟುಳಕ್ಕೆ ಆಯ್ತು ಬೆಡ್ದೂರುಲಿ ಅವ್ರ.
ಅದೇವಿ ಏ ದೇವ.
ದೇತಿಲ್ಲ ಬರಮ್ಮ ದೇತಿ ದೇಗೆವ. ಇವ್ರ ಇವ್ರ ಹೆಸರು ನೆನಪಾಯ್ತೋ ಇಲ್ಲೋ ಮರ್ತಾ ಇರ್ಬೋದು ಇವ.
ಬಾಡನ್ ಆಡಮ್ ಬಾಸಡಿ.
ಹಾ ತಡಿವ, ಹೆಸರು ಹೇಳ್ತಾರ ಚಿಕ್ಕು.
ಹೆಸರು ಹೆಸರು ಆ ಎದ್ರದಂತ ಆಟಿಕೆ ಸಾಮಾನ್ ಆಟಿಕೆ ಸಾಮಾನ್ ಹೆಸರು
ಪಾಸರ್ಪುರಕ್ಕ
ಹೆಸರು ಹೆಸರು
ಹಸ್ಮತ್ ಅಲಿ, ಹಸ್ಮತ್ ಅಲಿ.
ಓ ಹಸ್ಮತ್ ಅಲಿ ಅದ್ರ ಅರ್ಥನ
ನೀವ ಹೇಳ್ಬೇಕು.
ರೀ ಯಾವಾಗಿದ್ರು ನಗ್ನಗ್ತಾ ಇರುವಂತದ ಹೆಸರು.
ಚಾಚಾ ಬರ್ರಿ.
ಏ ಅಲ್ಲಿ ಬಿಡಲೆ, ಹಸ್ ಮತ್ತಂದ್ರ ನಗಾಕ ಹೋಗ್ಬಿಡ ಅಂದಂಗ.
ಹಾ, ನಗಾಕ್ ಹೋಗ್ಬೇಡ, ಹಸ್ ಮತ್ ನಗಬೇಡ, ನಡಿಯತ್ತ. ನಾನಿ
ಹ್ಮ್
ಜಲ್ದಿ ಜಲ್ದಿ ಅಜ್ಜಿ ಬಾಜು ಬಿಡ್ತಾವ.
ಬರ್ರಿ.
ಆತು ಬಿ ಆವ್ ಜಿ.
ಏನ್ ನಮ್ಮ ಬೇಜಾನ್ ಹೆಸರು ಭಾಳ ಚಂದ ಹೇಳ್ಬೇಕು ನೀವು. ಹೊಡಪ್ ಗಿಡಪ್ ಎಲ್ಲ ಇಟ್ಟು ಏಟ್ ಮೇಕ್ ಹೇಳ್ರಿ.
ತಾಜ್ ತಾಜ್ ಅಂತೇಳಿ ಆಜಿ. हमने मालूम है, इनको सब मालूम नहीं, गाँव से आए उन्होंने। जल्दी बोलो
ನಮಗೆ ಸುನ್ನಿ ಬಂದು मालूम है.
बोलो जी. नहीं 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 नहीं, जल्दी बोलो. देखो वीडियो चालू है, अभी बिसरी क्या कर बोल कहीं नहीं। तेरी माँ की मेरे नाम
ಅಲ್ಲಿ ಮತ್ತೆ ನಮ್ಮ ಬೇಜಾನಲ್ಲಿ
जल्दी बोलो, जल्दी बोलो. हम्म जल्दी बोलो.
इम्तियाज.
हाँ बड़े मी. हाँ बोले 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 जल्दी बोले जल्दी बोले. ए बोलो जल्दी बोलो. अಯ್ಯೋ महबूब साहब यार जल्दी ले आओ, नामा पूछ रहे हैं.
ಹೆಂಗ್ ಹಿಂಗ್ ತಿರುಗ್ಲೆ?
ಬೋಲ ಬಾ. ಅಯ್ಯೋ ಆತಿದೆ ಹೆಸರು ಹೇಳಕ್ಕೂ ಆತ.
ದರ್ಶಿ
ಆಜಿ
ಪಾಪ ಹಂಗ ಅನ್ಬಾರ್ದ, ಏನ್ ಬಿಡ ಬಿಡ್ರಿ ನೀವು.
ಆಜಿ ಬಂಗಾರ टकरा तरी रखो मैं.
ಹೊಚ್ಚ ಬಿಟ್ಲಕ್ಕಿ.
आज है गंदा चोर है ए लगा जाओ, नाम नहीं पूछते हो.
ಈಗ
नाम पूछोगे
ಹ್ಮ್ ನೋಡ್ರಿ ಎಷ್ಟ್ ಚಂದ ಆತ ಇದು ಸೀರೆ, ಭಾಳ ಸೂಪರ್ ಐತ್ರಿಪ್ಪ ಇದು.
ಬರ್ರಿ ಬಾ ತಂಗಿ
ಹ್ಮ್ ಹ್ಮ್ ಸುಮ್ಮ ನಿನ್ ಡ್ರೆಸ್ ಚಂದ ಐತಲ್ಲ ಇದು? ಓಪನಿಂಗ್ ಹೌದಿಲ್ಲ?
ಇಲ್ಲಿಗೆ ಹಾಕೊಂಡ್
ನೀವು ಬಿಲ್ಲಿ ಬಿಡ್ಬ್ಯಾಡ್ರಿ, ಇಲ್ಲ ಬಿಲ್ಲಿ ನಿಮ್ಮನ್ ಬಿಡಂಗಿಲ್ಲ.
ನಂಗೆ ಬಟ್ಟೆ ಭಾಳ.
ಹ್ಮ್
ಹ್ಮ್ ನೋಡ್ರಿ ರಕ್ತಂಗ್ಯಾರ.
ಹಾಂ ಸುಮ್ಮನೆ ಕಾರ್ಯಕ್ರಮ ಮುಗಿಯುತ್ತೆ. ಈಗೇನ ಬಾಂಡತ್ವ ಕಾರ್ಯಕ್ರಮನೇ?
ಬಾಂಡೆ ಹೊರಗೋದ ಕಾರ್ಯಕ್ರಮ ಮುಗೀತ.
ಹೌದನ್ನ?
ಹೋಗ್.
ಹೇಳಿ ಸುಮ್ಮನೆ ಸ್ವಾಲಿಯಾ ಸಾನಿಯಾ ಆರಿಫ ತೊಳಿತಾರ ಅಂತ ಹೇಳ್ರಿ.
ಬಾಯ್ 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 ಬೇಡ.
ಬಾ ನೋಡಿ ಸುಮ್ಮನೆ ಕೆಲಸ ಮಾಡಕ್ಕೆ ಅವ್ರಿಗೆ ಎಷ್ಟು ಉತ್ಸಾಹ ನೋಡಂಗ.
ನೋಡಲ್ಲ, ಒಬ್ರ ಮೇಲೆ ಒಬ್ರು ಬಿದ್ದಾರ.
ಅದೇ ಒಬ್ಬರ ಮ್ಯಾಗ ಒಬ್ಬರು ಬಿದ್ದಿನ ಮಾಡ್ತಿರ್ತಾರ ಅವ್ರೆ.
ಅಮ್ಮ ಹೋಗಿ ಬರ್ತದವ್ರ ನಾವು. ಹ್ಞೂ ನೀವು ಗಾಡಿ ಮೇಲೆ ಬರ್ತೀರಾ? ಹ್ಞೂ ಆಪ ಬರ್ರಿ.
वो बैग उठा लेगा उसमें चोरी का झूले भी
ಅರಿ ಬಾ ಜಾಕತ್ತೆ.
ಸನಾ
दादी जागा तुम
ಹೋಗ್ ಬರ್ರಿ.
चोरी करो तो
दादी माँ मैं अभी नहीं जा रही फिर माँ
ಟಾಟಾ.
एक दो ने बहुत है ना हुशार।
ಆಬಾ
ನೀವು
ಆಬಾ ಹೋಗಿ ಬರ್ತ.
ಆ ಬೋಲ್ ಪಟ್ಪಟ್.
ಹೋಗ್ ಬರ್ರಿ.
ಹಾಂ ಹ್ಞೂ ಮುಂದೆ ಹೋಗಿ ಬರ್ತದವ ನಾವು. ದೊಡ್ಡ ಹೋಗಿ ಬರ್ತವೆ ನಾವು. ಹಾಂ ಅಲ್ಲೊಂದು ಎರಡು ದಿನ ಬಾರೋ ಅಂದ್ರೆ ಹೆಂಗೆ ಮಾಡ್ತೀವಿ ನೋಡು. ಹಾಂ ಅಲ್ಲೊಂದು ಎರಡು ದಿನ ಆರಾಮಿದ್ದು ಹೋಗಿ ಬರ್ತದಲ್ಲ.